U T V news पर स्वागत है आप सभी दर्शकों का। मैं हूं आपके साथ सिमरन।
सावरकर माने तितिक्षा, सावरकर माने सावरकर म्हणजे तिखट। इस बात के लिए उनकी टीका नहीं करेंगे, मगर सावरकर जी का पन उनकी चरित्रवान भाषा। सावरकर ने ऊंचाई भी दी और गहराई भी, मगर उन्होंने यथार्थ की धरती से गोदावरी ने भी सागर को, सावरकर जी को प्रभावित किया। वो जिस तरह से जहाज से सागर में कूद पड़ी, स्वतंत्रता के लिए छलांग लगा दी, उत्ताल सागर की तरंगे।
ವಾಜಪೇಯಿ ಅವರ ಜನ್ಮ ದಿನಾಚರಣೆ.
ಇವತ್ತು ನಮ್ಮ ರಾಷ್ಟ್ರ ಕಂಡಂಥ ಅಪ್ರತಿಮ ವಾಕ್ಪಟು, ಅಜಾತ ಶತ್ರು, ಭಾರತದ ಪ್ರಧಾನಮಂತ್ರಿಯಾಗಿ ಮೂರು ಬಾರಿ ಸೇವೆ ಸಲ್ಲಿಸಿದಂಥ ಮತ್ತು ರಾಷ್ಟ್ರದ ಸರ್ವೋನ್ನತ ಉನ್ನತಿಗಾಗಿ ಇಡೀ ಜೀವನವನ್ನು ಸಮರ್ಪಣೆ ಮಾಡಿದಂಥ ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿವಸ ಇವತ್ತು.
ಕೈ ತೆಗಿ, ಕೈ ತೆಗಿ. ಏ ಅಣ್ಣ, ಕಿಸಕ್ಕೆ ಹಾಕಿ ಅವ್ರು ಜೇಬಿಗೆ ಹಾಕಿ.
ನಮಗೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ದೇಶಭಕ್ತರಿಗೆ ಒಂದು ಭಾಳ ಅಭಿಮಾನ ಪಡುವಂಥ ದಿವಸ ಅಂತ ಇವತ್ತು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ವಾಜಪೇಯಿ ಅಂತರ ನಾಯಕತ್ವದ ಅವಶ್ಯಕತೆ ಇದೆಯಾ ದೇಶಕ್ಕೆ?
ವಾಜಪೇಯಿ ಅವ್ರ ನಂತರ ಈಗ ನರೇಂದ್ರ ಮೋದಿ ಅವರು ಅದಾರ, ನರೇಂದ್ರ ಮೋದಿ ಅವ್ರ ನಂತರ ಯೋಗಿ ಆದಿತ್ಯನಾಥ್ ಅದಾರ. ಬಿಜೆಪಿಯಲ್ಲಿ ನಾಯಕತ್ವದ ಕೊರತೆ ಇಲ್ಲ. ಉಳಿದ ಪಕ್ಷದಲ್ಲಿ ನಾಯಕತ್ವದ ದಿವಾಳಿ ಆಗಿದೆ, ಬಿಜೆಪಿಯಲ್ಲಿ ಸಮೃದ್ಧವಾದಂಥ ನಾಯಕತ್ವ ಇದೆ.
ಸದೃಢ.
ರಾಜ್ಯದಲ್ಲಿ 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 ಕೊರತೆ ಇದೆ ಅನ್ನೋದು.
ರಾಜ್ಯದಲ್ಲಿನೂ ಒಳ್ಳೆಯ ನಾಯಕತ್ವ ಬಂದೇ ಬರ್ತದೆ, ಏನು ಆತಂಕ ಪಡುವಂಥದ್ದೇನಿಲ್ಲ. ಒಳ್ಳೆಯ ಕಾಲ ಒಳ್ಳೆಯವ್ರಿಗೆ ಬಂದೇ ಬರ್ತದೆ, ಅದು ನಿಶ್ಚಿತವಾಗಿಯೂ ಬರ್ತದೆ ಈ ಸಲ.
ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾ ಇದ್ದಾರೆ.
ಏನು ಗೊತ್ತಿಲ್ಲ, ನನಗೇನು ಮಾಹಿತಿ ಇಲ್ಲ, ನಾ ಏನು ಬೆಂಗಳೂರು ಹೋಗಿಲ್ಲ.
ನಾನು ಕೆಲವೊಂದು ನಮ್ಮ ಕಾರ್ಖಾನೆ ಕೆಲಸನಾಗಿದ್ದೆ, ಹಿಂಗಾಗಿ ನಾನು ಎಲ್ಲಿ
ಸರ್, ಅಧಿವೇಶನ ಮುಗೀತು, ಮತ್ತೆ ಯಾವಾಗಿಂದ ಪ್ರಾರಂಭ ಸರ್ ವಕ್ಫ್ ಬಗ್ಗೆ ಹೋರಾಟ ತಮ್ಮ?
ವಕ್ಫದ್ದು ಈಗ ನಾಳೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ಹಾಂ,
ನಾಳೆ ನಾವು ಸೇರ್ತಾ ಇದ್ದೀವಿ ಬೆಂಗಳೂರಿನಲ್ಲಿ.
ಎಲ್ಲೇ ಸರ್?
ಬೆಂಗಳೂರಿನಲ್ಲಿ ಸೇರಿ ಮುಂದಿನ ವಕ್ಫ್ ಹೋರಾಟದ ಕಾರ್ಯಯೋಜನೆಯನ್ನು ತಯಾರು ಮಾಡ್ತೀವಿ.
ಹಾಂ
ಸರ್, ಕಾರ್ಖಾನೆ ವಿಚಾರದಲ್ಲಿ ಸರ್ಕಾರ ಸರ್ಕಾರಕ್ಕೆ ಹಿನ್ನಡೆ ಆಯ್ತು. ನಿಮ್ಗೆ ಬಹಳಷ್ಟು ಹೋರಾಟ.
ಅಗೇನೆಸ್ಟ್ ಲೈಟಿಂಗ್
ನೋಡಿ, ಸುಪ್ರೀಂ ಕೋರ್ಟು ಹೈಕೋರ್ಟನ್ನು ಕ್ಲಿಯರ್ ಆಗಿ ಡೈರೆಕ್ಷನ್ ಕೊಟ್ಟಿತ್ತು. ರೈತರ ಜೊತೆಗೆ ಕಾರ್ಮಿಕರ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ, ಇದು ದ್ವೇಷ ಸಾಧಿಸ್ತಾ ಇದೆ. ಮುಂದೆ ಕಾಂಗ್ರೆಸ್ ಪತನ ನಿಶ್ಚಿತ ಕರ್ನಾಟಕ. ಮುಂದೆ ನಮ್ಮ ಕೈಯಾಗ ಸಿಕ್ಕಾಗ ಅವ್ರು ಏನು ನಮ್ಗೆ ನಮ್ಗೆ ತೊಂದರೆ ಕೊಟ್ಟಾರಲ್ಲ, ಅದನ್ನ ಫಲ ಅವ್ರು ಅನುಭವಿಸಲಾಗಬೇಕಾಗ್ತದೆ, ಅದು ಅನುಭವಿಸ್ತಾರೆ.
ಅಲ್ಲ, ಉದ್ದೇಶಪೂರ್ವಕವಾಗಿ
ಸರ್, ಇಪ್ಪತ್ತೆಂಟಕ್ಕೆ
ಯಾರ್ಯಾರು ಯಾರ್ಯಾರು
ಮಾಡಿದಾರ ಕೆಲವರಂತ, ಕೆಲವರು ಉದ್ದೇಶಪೂರ್ವಕವಾಗಿ ನಡ್ಕೊಂಡ್ರ ನಿಮ್ ಜೊತೆ.
ಹಾ ಹಾ ಉದ್ದೇಶಪೂರ್ವಕವಾಗಿನೇ ಯಾರ್ಯಾರು ಕಾಲ ಬಂದಾಗ ಹೇಳ್ತೀನಿ.
ಯಾರ್ಯಾರು
ಈಗ ಮುಗಿಲಿ, ಆ ಪ್ರಕ್ರಿಯೆ ಇದೆ, ಮುಗಿದ ಮೇಲೆ ನಾ ಅದ್ರ ಬಗ್ಗೆ ಮಾತಾಡ್ತೇನೆ.
ಸರ್, ಈಗ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಮಾಡ್ತಾ ಇದ್ದಾರೆ.
ಅದು ಮೂಲ ಕಾಂಗ್ರೆಸ್ನ ಅಧಿವೇಶನ ಅಲ್ಲ, ಇವತ್ತಿನ ನಕಲಿ ಕಾಂಗ್ರೆಸ್ಸಿನ ಅಧಿವೇಶನ. ಮತ್ತು ಸರ್ಕಾರ ದುಡ್ಡು ಅದಕ್ಕೆ ಗಾಂಧಿ ಹೆಸರಲ್ಲೇ ಇವತ್ತು ಇಲ್ಲಿ ದೇಶದಲ್ಲಿರುವುದು ನಕಲಿ ಗಾಂಧಿಗಳು. ಆ ಗಾಂಧಿ ಅನ್ನೋ ಅಡ್ಡ ಹೆಸರನ್ನೇ ಅವ್ರದಲ್ಲ. ಗಾಂಧಿ ಹೆಂಗ್ ಬತ್ತು ಅನ್ನೋದನ್ನೇ ಬಹಿರಂಗ ಪಡಿಸ್ಬೇಕು. ಅವ್ರು ಫಿರೋಜ್ ಖಾನ್ ಇದ್ದಿದ್ದು ಗಾಂಧಿ ಹೆಂಗಾಯ್ತು ಅನ್ನೋದನ್ನ ಬಹಿರಂಗ ಪಡಿಸ್ಬೇಕು ಕಾಂಗ್ರೆಸ್. ಅದಕ್ಕೆ ಅದಕ್ಕೆ ಯಾವುದೇ ಪಾವಿತ್ರ್ಯತೆ ಇಲ್ಲ. ನಾ ಹೇಳಿದ್ದೆ ವಿಧಾನಸಭೆಯಲ್ಲಿ, ಏನು ಗಾಂಧಿ ಬಂದು ಹೋಗಿದ್ದಕ್ಕೆ ನೂರು ವರ್ಷ ಆಚರಣೆ ಮಾಡ್ಲಕತ್ತೀರಿ, ಹಂಗೆ ಪ ನಮ್ಮ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿಗೆ ಬಂದು ಹೋಗ್ಯಾರ. ಚಿಕ್ಕೋಡಿಯಲ್ಲಿ ಎರಡು ದಿವಸ ಒಬ್ಬ ರೈತನ ಒಂದು ಕೇಸ್ ಸಲುವಾಗಿ ಬಂದು ವಾಸ್ತವ್ಯ ಮಾಡಿ, ಒಬ್ಬ ತಾಯಿ ಹೆಣ್ಮಗಳು ಅವರಿಗೆ ಅಡಿಗೆ ಮಾಡಿ ಕೊಟ್ಟಂತ ಹೆಣ್ಮಗಳು ಸಹ ಇವತ್ತು ಸಾಕ್ಷಿ ಇದ್ದಂಥ ಒಂದು ಪವಿತ್ರ ಭೂಮಿ ಬೆಳಗಾವಿ. ಅದನ್ನು ಅದೇ ನೂ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಮರಣೆ ಮಾಡ್ಕೊಂತ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ನೋಡಿ, ಕೇವಲ ಗಾಂಧಿನ ಅಷ್ಟೇ ಅವರು ಸ್ಮರಣೆ ಮಾಡ್ತಾ ಇದ್ದಾರೆ, ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡ್ತಾರೆ. ಇದು ನೋಡ್ರಿ, ಅವ್ರು ಅಂಬೇಡ್ಕರ್ ದ್ರೋಹಿ ಅನ್ನೋದಕ್ಕೆ ತಾಜಾ ಉದಾಹರಣೆ ಬೆಳಗಾವಿ.
ಸರ್, ಈಗ ಅಮಿತ್ ಶಾ ಅವರಿಗೆ ಬಗ್ಗೆ ಅವ್ರು ವಿರೋಧ ಮಾಡಿ ಅವ್ರು ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿ ಇಪ್ಪತ್ತೆಂಟಕ್ಕೆ ಬಂದ್ಗೆ ಕರೆ ಕೊಟ್ಟಿದ್ದಾರೆ.
ಇಪ್ಪತ್ತೆಂಟು ಬಿಜಾಪುರ ಬಂದ್ ಮಾಡ್ತಾ ಇದ್ದಾರೆ.
ನೋಡಿ, ದಲಿತರನ್ನ ಇಷ್ಟೇ ವಿನಂತಿ ಮಾಡ್ಕೋತೀನಿ, ಕಾಂಗ್ರೆಸ್ನವರು ನಿಮ್ಗೆ ಹೇಳಕತ್ತಾರ ಏನು, ಅಮಿತ್ ಶಾ ಅವರ ಹೇಳಿಕೆನ ಕಟ್ ಮಾಡಿ ತಮ್ಗೆ ಹೆಂಗ್ ಬೇಕಂಗ ಅದನ್ನು ಉಪಯೋಗ ಮಾಡ್ಲಕತ್ತಾರ. ಹಂಗಾದ್ರೆ ಕಾಂಗ್ರೆಸ್ ನಾ ಕೇಳಕ್ ಬಯಸ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಂದ್ರಾದಲ್ಲಿ ದಾದರ್ದಲ್ಲಿ ಎರಡು ಸಲ ಸೋಲಿಸಿದವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವೊಂದು ಕಾನೂನುಗಳನ್ನು ತಿದ್ದುಪಡಿ ಮಾಡ್ಬೇಕಂದಾಗ ಸಹಕಾರ ಕೊಡದೆ ಜವಾಹರ್ಲಾಲ್ ನೆಹರು ಎಷ್ಟು ಉದ್ದಟತನದಿಂದ ಮಾತಾಡ್ಯಾರಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರೆ ನಮ್ಗೇನೂ ಆಗುದಿಲ್ಲ ಅನ್ನುವಂಥ ದುರಂಕಾರದಿಂದ ಮಾತಾಡಿದಂಥವ್ರು ಯಾರು? ಜವಾಹರ್ಲಾಲ್ ನೆಹರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೆಹಲಿಯಲ್ಲಿ ಅವರು ನಿಧನರಾದಾಗ ಅವರಿಗೆ ಒಂದು ಹತ್ತು ಬೈ ಹತ್ತು ಜಾಗ ಕೊಡ್ಲಾರ್ದವ್ರು ಯಾರು? ಕಾಂಗ್ರೆಸ್ನವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಬಿಜೆಪಿಯ ಬೆಂಬಲಿತ ವಾಜಪೇಯಿ ಅದ್ವಾನಿಯವರು ಕೇಂದ್ರ ಮಂತ್ರಿ ಆದಾಗ ಭಾರತ ರತ್ನ ಕೊಟ್ಟರು. ನಾವು ನಾವು ಕೊಟ್ಟಿವಿ ಭಾರತ ರತ್ನ. ಭಾರತ ರತ್ನ ನೆಹರೂಗೂ ಯಾರು ಕೊಟ್ಟಿರ್ಲಿಲ್ಲ, ನೆಹರು ಸ್ವಂತ ತಾನೇ ತಗೊಂಡ. ಇಂದಿರಾ ಗಾಂಧಿಗೆ ಯಾರು ಕೊಟ್ಟಿರಲಿಲ್ಲ, ಇಂದಿರಾ ಗಾಂಧಿ ತಾನೇ ತಗೊಂಡಳು. ಅಲ್ಲಿಂದ ರಾಜೀವ್ ಗಾಂಧಿ ಇವರೆಲ್ಲ ಭಾರತ ರತ್ನ ತಾವೇ ತಗೊಂಡ್ರು. ಆದ್ರೆ ಪಂ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಭಾರತ ರತ್ನ ಕೊಡಲಿಲ್ಲ. ಮತ್ತು ಪಂಚತೀರ್ಥ ಅಂತ ಹೇಳಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಲ್ಲಿ ಇಂಗ್ಲೆಂಡ್ನಲ್ಲಿ ಕಲ್ತಂಥ ಅವರ ರೂಮ್ ಇರ್ಬೋದು, ಅದೇ ರೀತಿ ಏನು ದೆಹಲಿಯಲ್ಲಿ ಅವ್ರ ಪ್ರಾಣವನ್ನು ಬಿಟ್ಟಂಥ ಆ ಮನೆ ಇರ್ಬೋದು, ಅದೇ ರೀತಿ ಮುಂಬೈದಲ್ಲಿ ಏನವ್ರ ಅಂತ್ಯಕ್ರಿಯೆ ಆಯ್ತಲ್ಲ, ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಿಲ್ಲಿದಿಂದ ಮುಂಬೈಗೆ ಆ ಪಾರ್ಥಿವ ಶರೀರ ತರಲಿಕ್ಕೆ ಸಹ ವಿಮಾನದ ವ್ಯವಸ್ಥೆನೂ ಮಾಡಲಿಲ್ಲ. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ ಮಾರಿ ಆ ಬಂದಂಥ ಐದು ಸಾವಿರ ರೂಪಾಯಿ ಹಣದಲ್ಲಿ ಅವರ ಒಂದು ವಿಮಾನದ ಹಣ ಇದು ಏನು ಕರ ಇದು ಅದನ್ನು ಬಾಡಿಗೆ ತುಂಬಿ ತಗೊಂಡು ಬರುವಂಥ ಪರಿಸ್ಥಿತಿ ಆಯ್ತು. ಇದು ನಾ ಹೇಳ್ತಾ ಇಲ್ಲ, ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸಿನ ನಾಯಕ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಹೇಳಿದಂಥ ದಾಖಲೆ. ಇದಕ್ಕೆ ಮೊದಲು ಕಾಂಗ್ರೆಸ್ನವರು ಉತ್ತರ ಕೊಟ್ಟರು. ಸಂವಿಧಾನವನ್ನ ಇವತ್ತೇನಾರು ಈ ದೇಶದಲ್ಲಿ ಸಂವಿಧಾನ ಉಳಿಬೇಕಾದ್ರೆ ಈ ದೇಶದ ಸನಾತನ ಹಿಂದೂ ಧರ್ಮ ಉಳಿದ್ರೆ ಸಂವಿಧಾನ ಉಳಿತದೆ. ಇವತ್ತು ಬಾಂಗ್ಲಾದಲ್ಲಿ ಯಾಕೆ ಸಂವಿಧಾನ ಇಲ್ಲ? ಇವತ್ತು ಪಾಕಿಸ್ತಾನದಲ್ಲಿ ಯಾಕೆ ನಮ್ಮ ಸಂವಿಧಾನ ಇಲ್ಲ? ಅಲ್ಲಿ ಇಸ್ಲಾಂ ಯಾಕೆ ಬಂತು? ಇದಕ್ಕೆಲ್ಲದಕ್ಕೂ ಉತ್ತರ ಕಾಂಗ್ರೆಸ್ ಹೇಳ್ಬೇಕಾಗ್ತದೆ. ಕಾಂಗ್ರೆಸ್ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಪ್ಪಿಲ್ಲ, ಕೇವಲ ಪುಸ್ತಕ ತೋರಿಸ್ತಾರೆ. ಆದ್ರೆ ಇವತ್ತೆಲ್ಲ ಜಾರಿ ಮಾಡದಂಥದ್ದು ನರೇಂದ್ರ ಮೋದಿ ಅವರು. ಅಮಿತ್ ಶಾ ಅವರು ಏನ್ ಹೇಳಿಕ್ ಹೋಗಿದ್ದಾರೆ ಅಲ್ಲಿ, ಅಂಬೇಡ್ಕರ್ ಅವ್ರನ್ನ ಇಷ್ಟೆಲ್ಲ ಅಪಮಾನ ಮಾಡಿದ್ರಿ, ಏನ್ ನೈತಿಕತೆ ಅಂತ ಕೇಳ್ಯಾರ. ಏನ್ ತಪ್ಪೇನೈತಿ?
ಆ ಹೇಳಿಕೆ ತಿರುಚಲಾಗಿದೆ.
ಆ ಹೇಳಿಕೆಯನ್ನ ತಿರುಚಿ ತಿರುಚಿ ತಮ್ಗೆ ಹೆಂಗ ಯಾವಾಗಲೂ ಕಾಂಗ್ರೆಸ್ ಇದೇ ಮಾಡ್ಕೊತ ಬಂದಿದೆ. ತುರ್ತು ಪರಿಸ್ಥಿತಿ ತಂದವರು ಯಾರೀ ಸಂವಿಧಾನ ವಿರುದ್ಧ? ಇಂದಿರಾ ಗಾಂಧಿ ಅಲ್ಲ. ಮತ್ತು ಸಂವಿಧಾನದಲ್ಲಿ ಜಾತ್ಯತೀತ ಸೆಕ್ಯುಲರ್ ಶಬ್ದನೇ ಇರಲಿಲ್ಲ, ಇಂದಿರಾ ಗಾಂಧಿ ಸೇರಿಸಿದ್ದು. ಅಂದ್ರೆ ಸಂವಿಧಾನನೇ ಎಪ್ಪತ್ಮೂರು ಸಲ ಇವ್ರು ನೀವು ತಿದ್ದುಪಡಿ ಮಾಡಿರಲ್ಲ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವ ಕೊಟ್ಟಿಲ್ಲ ಅಂದಮೇಲೆ ನಾ ದಲಿತರಿಗೆ ವಿನಂತಿ ಮಾಡ್ಕೋತೀನಿ, ಇವರ ಪಳ್ಳು ಭರೋಸೆ. ಇದು ಕೇವಲ ಕಾಂಗ್ರೆಸ್ ಮುಸ್ಲಿಮರ ಪಕ್ಷ, ಇದು ದಲಿತರ ಪಕ್ಷನೂ ಅಲ್ಲ, ಹಿಂದೂಗಳ ಪಕ್ಷ ಅಲ್ಲ. ದಲಿತರು ಹಿಂದೂಗಳು ಸುರಕ್ಷಿತ ಆಗಿರ್ಬೇಕಾದ್ರೆ, ಬಾಬಾ ಸಾಹೇಬ್ರ ಸಂವಿಧಾನ ಸುರಕ್ಷಿತ ಆಗಿರ್ಬೇಕಂದ್ರೆ ಕಾಂಗ್ರೆಸ್ ದೇಶದಿಂದ ಸರ್ವನಾಶ ಆಗ್ಬೇಕು.
ಸರ್, ಈಗ ಸಿ ಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಜಟಾಪಟಿ ಮುಗಿದಿಲ್ಲ, ಸಿ ಸಿಒಡಿ ತನಿಖೆಗೆ ವಹಿಸಿದ್ದಾರೆ, ಆಣೆ ಪ್ರಮಾಣ ನಡೆದಿದೆ. ಒಂದು ಒಂದು ಇಶ್ಯೂ ಯಾಕೆ ಎಷ್ಟು ಬೆಳೀತಾ ಇದೆ?
ನೋಡಿ, ಈಗ ಸಿ ಒ ಡಿ ಕೊಡುವಂಥದ್ದು ಅವಶ್ಯನೇ ಇಲ್ಲ.
ವಿಧಾನ ಪರಿಷತ್ತರ ಸಭಾಪತಿಗಳು ಹೇಳಿದ್ದಾರೆ, ನನ್ನ ಬಳಿ ಯಾವುದೇ ದಾಖಲೆ ಇಲ್ಲ. ಒಂದು ಎರಡನೇದು, ಈಗ ನಾವು ಕೇಳಕತ್ತಿದ್ದು ನ್ಯಾಯಾಂಗ ತನಿಖೆ. ಒಬ್ಬ ಸಿಟ್ಟಿಂಗ್ ಜಡ್ಜ್ನಿಂದ ನ್ಯಾಯಾಂಗ ತನಿಖೆ ಆಗ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ನಮಗೆ ಸಿ ಒ ಡಿ ಮೇಲೆ ವಿಶ್ವಾಸ ಹೋಗ್ಬಿಟ್ಟದ. ಮೊನ್ನೆ ಇಬ್ಬರು I P S ಅಧಿಕಾರಿಗಳು ಬೆಂಗಳೂರು ಬೆಳಗಾವಿಯಲ್ಲಿ ನಡ್ಕೊಂಡಂಥ ರೀತಿ ನೋಡ್ಬಿಟ್ರೆ, ಒಬ್ಬ A D G P rank ನಾವು ಒಂದು ಲಾಠಿ ಚಾರ್ಜ್ ಲಾಠಿ ಮಾಡ ಚಾರ್ಜ್ ಮಾಡೋದೇ ತಪ್ಪು. ವಿದೌಟ್ ಡ್ರೆಸ್, ವಿದೌಟ್ ಹೆಲ್ಮೆಟ್ ಒಬ್ಬ ಅಧಿಕಾರಿ ಬಂದು A D G P rank ಒಬ್ಬ I P S ಅಧಿಕಾರಿ ಮಾಡೋದು ದೊಡ್ಡ ಅಕ್ಷಮ್ಯ ಅಪರಾಧ. ಅದ್ರ ಜೊತೆಗೆ ಏನು ಪೊಲೀಸ್ ಕಮಿಷನರ್ ಅದಲ್ಲ ಬೆಳಗಾವಿ, ನಾನೇ ಹೋಗಿದ್ದೆ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ. ಹಿಂಗೆ ಫೋನ್ ಹಿಡ್ದಂಥ ಪುಣ್ಯಾತ್ಮ ಮೂರು ತಾಸುಗಟ್ಟಲೆ ಫೋನ್ ಮಾಡೋದು, ಮಾತಾಡ್ತಿದ್ದೆ ಯಾರು ಜೋಡ, ಅದ್ರ ಕಾಲ್ ರೆಕಾರ್ಡ್ಸ್ ಏನದ ಅದನ್ನ ಬಹಿರಂಗ ಪಡಿಸ್ಬೇಕು. ಯಾರು ಜೋಡ ಮಾತಾಡ್ತಿದ್ದ? ಡಿ ಕೆ ಶಿವಕುಮಾರ್ ಜೋಡ ಮಾತಾಡ್ತಿದ್ದು ಅಥವಾ D G P D G I G P ಜೋಡ ಮಾಲಕ ಮಾತಾಡಕತ್ತಿದ್ದು? ಏನೇನು ಅವರು ಸಂದೇಶ ಕೊಟ್ಟರು? ನನಗನ್ನಿಸ್ತದೆ ಸಿ ಟಿ ರವಿನ ಕೊಲೆ ಮಾಡಬೇಕು ಅಂತ ದೊಡ್ಡ ಸಂಚು ನಡೆದಿತ್ತು. ಅವರ ಎಲ್ಲೆಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಯ್ಯುವಂಥದ್ದು, ನಿರಂತರವಾಗಿ ಪೊಲೀಸ್ ವಾಹನದಲ್ಲಿ ಸಿ ಟಿ ರವಿಯವರ ಪಕ್ಕದಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ಸಂಪರ್ಕ ಇದ್ರು. ಯಾರು ಅವರ ಅಧಿಕಾರಿಗಳು? ಇವನ್ನೆಲ್ಲ ನಿಜವಾಗಿಯೂ ಇವರು ನಿಪಕ್ಷಪಾತವಾದಂಥ ತನಿಖೆ ಮಾಡೋದಿದ್ರೆ ಮೊದಲು ಇದನ್ನು ಬಹಿರಂಗ ಪಡಿಸಿ. ಆ ಪೊಲೀಸ್ ಕಮಿಷನರ್ ಯಾರು ಕೂಡ ಮಾತಾಡ ಮೂರು ತಾಸುಗಟ್ಟಲೆ ರೀ ಹಿಂಗೆ ಹಿಡಿದಿದ್ದು ಮೊಬೈಲೇ ಬಿಟ್ಟಲ್ಲ. ನಾನೇ ಸಾಕ್ಷಿ ಅದನ್ನ ಹಿಂಗೆ ಹಿಂಗೆ ಏನು ಹಿಡ್ದಲ್ಲ, ಆ ಕಡೆ ಓಡ್ ಹೋಗ್ತಿದ್ದ, ಈ ಕಡೆ ಓಡ್ ಹೋಗ್ತಿದ್ದ, ಆ ಕಡೆ ಓಡ್ ಹೋಗ್ತಿದ್ದ, ಏನು ಮಾತಾಡ್ದೋ ಏನೋ. ಹಿಂಗೆ I P S officer ಇವರಿಬ್ಬರದು ನೋಡ್ಬಿಟ್ರೆ ಕರ್ನಾಟಕದಲ್ಲಿ ಗುಂಡಾಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಮತ್ತು ವಿಧಾನಸಭೆಯಲ್ಲಿ ಗುಂಡಾಗಳು ಒಳಗೆ ಬಂದು ಇದನ್ನು ಮಾಡ್ತಾರೆ, ದಾಂಧಲಿ ಮಾಡ್ತಾರೆ, ಕೊಲೆ ಮಾಡ್ತೀನಿ ಅಂತ ಹೇಳಿ. ಅಂದ್ರೆ ಕಾನೂನು ವ್ಯವಸ್ಥೆ ವಿಧಾನಸಭೆಯಲ್ಲೂ ಶಾಸಕರಿಗೆ ಸುರಕ್ಷಿತ ಅಲ್ಲ ಅನ್ನೋಂಥದ್ದು. ಬೆಳಗ್ ಬೆಳಗಾವಿ ಅಧಿವೇಶನ ನೋಡಿದ್ರೆ ಹೋರಾಟ ಮಾಡೋರ ಮೇಲೆ ಲಾಠಿ ಚಾರ್ಜು, ಹೋರಾಟ ಮಾಡೋರಿಗೆ ಅವ್ರಿಗೆ ಬಾಯಿಗೆ ಬಂದಂಗೆ ಬೈಯುವಂಥದ್ದು, ಇದೆಲ್ಲ ನೋಡಿದ್ರೆ ಕರ್ನಾಟಕದ ಒಂದು ಶಾಂತಿ ಕಾಪಾಡೋರೇ ಇವತ್ತು ಜಂಗಲ್ ರಾಜ ಆಗಿದೆ.
ಜಂಗಲ್ ಜಂಗಲ್ ರಾಜ್ಯ ಆಗಿದೆ ಅಂತ. Yes sir, thank you.
Latest news updates के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।